ಬೆಂಗಳೂರು ವಾಸಿಗಳಿಗೆ ಒಂದು ನೆಲೆ ಆಗಲಿ, ಒಂದು ಸೈಟ್ ಆಗಲಿ ಅಂತ BDA ಹಲವಾರು ಯೋಜನೆಗಳನ್ನ ಮಾಡಿ ಒಂದು ನಿವೇಶನನ ಅತಿ ಕಮ್ಮಿ ಬೆಲೆಗೆ ಕೊಡ್ತಾ ಇದ್ರು, ಕೊಡ್ತಾ ಇದೆ ಇವತ್ತಿಗೂ. ಹಲವಾರು ದಿನಗಳಿಂದ ನನ್ಗೆ ಗೊತ್ತಿರೋ ಪ್ರಾಪರ್ಟಿಯ ನಾಲೆಜ್ ಬಗ್ಗೆ, ಡಾಕ್ಯುಮೆಂಟ್ಗಳ ಬಗ್ಗೆ ಅವೇರ್ನೆಸ್ ಮೂಡಿಸ್ತಾ ಇದ್ದೀನಿ. ರೆಗ್ಯುಲರ್ ಆಗಿ ವ್ಯೂ ಮಾಡೋ ಎಲ್ಲ ವ್ಯೂವರ್ಸ್ ಹಾಗೂ ಸಬ್ಸ್ಕ್ರೈಬರ್ಸ್ಗೆ ಧನ್ಯವಾದಗಳು. ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ಸಬ್ಸ್ಕ್ರೈಬ್ ಆಗಿ ಕೂಡ ಇನ್ಫಾರ್ಮೇಶನ್ ಹೇಗಿದೆ ಅಂತ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಮಾಹಿತಿಗೆ ಹೋಗ್ತಾ ಇದ್ದೀನಿ. BDA site ತಗೊಬೇಕು ಅಂದಾಗ ಎಲ್ಲರೂ ಯೋಚನೆ ಮಾಡೋದು ಏನಪ್ಪಾ ಅಂದಾಗ ಒಳ್ಳೆ ಟೈಟಲ್ ಡಾಕ್ಯುಮೆಂಟು, ಯಾವುದೇ ಥರದ ಸಮಸ್ಯೆಗಳಿರಲ್ಲ. ಯಾಕಂದರೆ BDAದವರು ಲ್ಯಾಂಡಿಂದ ಕ್ಲಿಯರೆನ್ಸ್ ಮಾಡಿ ನಮಗೆ ಒಂದು ಸೈಟ್ನ ಕೊಡೋದು. ಸೊ ಕಷ್ಟನೋ ಸುಖನೋ ಒಂದು BDA site ತಗೊಳ್ಳೋಣ ಅನ್ನೋದು ಎಲ್ಲರ ಆಸೆ. BDA site ತೊಗೊಬೇಕು ಅಂದಾಗ ಎಷ್ಟೋ ಜನಕ್ಕೆ 7th ಅಟೆಂಪ್ಟಲ್ಲಿ ಒಂದು ಪ್ರಾಪರ್ಟಿ ಸಿಕ್ಕಿದೆ. ಅದನ್ನು ಡೌನ್ ಪೇಮೆಂಟ್ ಮಾಡಿ ಇನಿಷಿಯಲ್ ಅಮೌಂಟ್ಗಳು ಕಟ್ಟಿ ರಿಜಿಸ್ಟರ್ ಮಾಡಿಕೊಂಡು 10 ವರ್ಷವರೆಗೂ ಲೀಸ್ ಅಗ್ರಿಮೆಂಟ್ ಹಾಕ್ಕೊಂಡು 10 ವರ್ಷ ಆದಮೇಲೆ ಸೇಲ್ ಡೀಡ್ ಮಾಡಿಕೊಂಡು ಅವ್ರ ಹೆಸರು ಖಾತಾ ಮಾಡಿಕೊಂಡು ಒಂದು ಸ್ವಂತ ಮನೆ ಮಾಡಿಕೊಂಡು ಇರೋರು ತುಂಬ ಜನ ಇದ್ದಾರೆ. ಅದೇ ಥರನೇ ಈ ಸೈಟ್ಗಳಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಆಟೋಮೆಟಿಕ್ಲಿ ಡಬಲ್ ಬರುತ್ತೆ ಅಂತಾನು ಇನ್ವೆಸ್ಟ್ ಮಾಡಿರೋರು ಇದ್ದಾರೆ. ಯಾರು ಇನ್ವೆಸ್ಟ್ಮೆಂಟ್ ಪರ್ಪಸ್ಗೋಸ್ಕರ BDA ಸೈಟ್ಗಳನ್ನ ಇನ್ವೆಸ್ಟ್ ಮಾಡಿದಿರೋ ಇನ್ಮೇಲೆ ಆ ಸೈಟ್ಗಳಿಗೆ ನಿಮಗೆ ತೊಂದರೆ ಬರುತ್ತೆ, ಗ್ಯಾರಂಟಿ. ಏನಪ್ಪ ಇದು ಅಂದಾಗ, ಒಂದು BDA ಸೈಟ್ನ ನೀವು ಪರ್ಚೇಸ್ ಮಾಡಿಕೊಂಡು ಸೇಲ್ ಡೀಡ್ ಆಗಿ, ಅಂದರೆ ಲೀಸ್ ಅಗ್ರಿಮೆಂಟ್ ಆಗಿ ಸೇಲ್ ಡೀಡ್ ಆಗಿ 3 ವರ್ಷ ಒಳಗೆ ಒಂದು ಕನ್ಸ್ಟ್ರಕ್ಷನ್ನ ಮಾಡಬೇಕು ಆ ಪ್ರಾಪರ್ಟಿಲಿ. ಇಲ್ಲ ಅಂದಾಗ ನಿಮಗೆ ದಂಡ ಹಾಕೋದಂತೂ ಕನ್ಫರ್ಮ್ ಆಗ್ತಾ ಇದೆ. ಹಿಂದೆ 5 ವರ್ಷ ಲಿಮಿಟ್ ಇತ್ತು, ಎಷ್ಟೋ ಜನಕ್ಕೆ ಇದು ಗೊತ್ತೇ ಇಲ್ಲ. ಆಮೇಲೆ ಅಯ್ಯೋ ಬಿಡು ಲೇಸಿಯಾಗಿ ತಗೊಂಡಿದ್ರು. ಇದನ್ನ ಇವಾಗ BDAದವರು ಸೀರಿಯಸ್ ಆಗಿ ತಗೊಂಡಿದ್ದಾರೆ. ಸೊ ಯಾರ್ಯಾರು BDA ಪ್ರಾಪರ್ಟಿಗಳನ್ನ ತಗೊಂಡು 3 ವರ್ಷ ಮೇಲೆ ಅಥವಾ 5 ವರ್ಷ ಮೇಲೆ ಈಗ್ಲೂ ಖಾಲಿ ನಿವೇಶನ ಇಟ್ಕೊಂಡಿದ್ರಿ ಅಂದಾಗ ಅವರಿಗೆ 25% ವರೆಗೂ ದಂಡ ಹಾಕ್ಬೇಕು ಅಂತ ಒಂದು ಕಾನೂನನ್ನ ಜಾರಿ ಮಾಡಿದ್ರು. ಅದನ್ನ ಇವಾಗ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದಾರೆ. ಸೊ ಸ್ಟ್ರಿಕ್ಟ್ ಆಗಿ ಆಕ್ಷನ್ ತಗೊಂತಾ ಇದ್ದಾರೆ. ಏನಕ್ಕಪ್ಪ ಈ ರೂಲ್ಸ್ ನ ಸಡನ್ ಆಗಿ ಜಾರಿ ಮಾಡ್ತಾ ಇದ್ದಾರೆ, ಇಷ್ಟು ವರ್ಷ ಇಲ್ದಿರೋದನ್ನ ಇವಾಗ ಯಾಕೆ ತೆಗಿತಾ ಇದ್ದಾರೆ ಅಂತ ನೀವು ಅನ್ಕೊಬೋದು. ಇದಕ್ಕೆಲ್ಲ ಕಾರಣ ನಮ್ಮಂತ ನಾಗರಿಕರೇ. ಯಾಕಂದ್ರೆ ಸೈಟ್ ತಗೊಂಡಿರೋರು ವ್ಯೂ ಮಾಡಕ್ ಹೋದಾಗ ಅಲ್ಲಿ ಕಸ ಹಾಗೂ ಅನೈತಿಕ ಚಟುವಟಿಕೆಗಳು ನಡೆದಿರುವ ನಿದರ್ಶನಗಳನ್ನ ನೋಡಿ ಅವರು BDAಗೆ ದೂರುಗಳನ್ನ ಸಲ್ಲಿಸ್ತಾ ಇದ್ದಾರೆ. ಸೊ ನಮ್ಮ ಸೈಟಲ್ಲಿ ಈ ತರ ಕಸ ಬಿಸಾಕಿದ್ದಾರೆ, ನೀಟ್ನೆಸ್ ಇಲ್ಲ, ಲೇಔಟ್ ಸ್ಟ್ರಕ್ಚರು ಹಾಳಾಗ್ತಾ ಇದೆ ಅಂತೆಲ್ಲ ಕಂಪ್ಲೇಂಟ್ ಮಾಡಿದಾಗ ಯಾರೆಲ್ಲ ದೂರ್ ಕೊಟ್ಟಿದ್ರು ಅವ್ರಿಗೆಲ್ಲರಿಗೂ ರಿಪ್ಲೈ ಕೊಟ್ಟಿದ್ದಾರೆ BDAದವರು. ಏನಪ್ಪ ಇದು ಅಂದಾಗ, ಇಷ್ಟು ವರ್ಷ ಆಗಿ ಒಂದ್ ಸೈಟ್ನ ನೀವು ಯಾಕೆ ಇನ್ನೂ ಕನ್ಸ್ಟ್ರಕ್ಷನ್ ಮಾಡಿಲ್ಲ, ಅಟ್ಲೀಸ್ಟ್ ಮಾರ್ಬೇಕಾಗಿತ್ತು, ಯಾಕಂದ್ರೆ ಕಮ್ಮಿ ಬೆಲೆಗೆ ನಾವು ಕೊಟ್ಟಿದ್ವಿ, ಒಂದು ನಿಮ್ಗೆ ನೆಲೆ ಆಗ್ಲಿ ಅಂತ. ಇವತ್ತವರೆಗೂ ನೀವು ನೆಲೆನೇ ಕಟ್ಕೊಂಡಿಲ್ಲ ಅಂದಾಗ ಇಷ್ಟು ವರ್ಷವರೆಗೂ ಏನ್ ಮಾಡ್ತಾ ಇದ್ದೀರಾ ಅಂದ್ರೆ ಆಲ್ರೆಡಿ ನಿಮ್ಮ ಹತ್ರ ಇನ್ನೊಂದು ಪ್ರಾಪರ್ಟಿ ಇರಬೇಕು. 2-3 ಪ್ರಾಪರ್ಟಿಗಳನ್ನ ಹೆಂಗ್ ತಗೊಂಡ್ರಿ, ಏನಕ್ಕೆ ತಗೊಂಡ್ರಿ? ಒಂದು ಪ್ರಾಪರ್ಟಿನ ತಗೊಂಡಾಗ ಒಂದು ಕನ್ಸ್ಟ್ರಕ್ಷನ್ ಮಾಡ್ಬೇಕು, ಇಲ್ಲ ಅಂದ್ರೆ ಸೇಲ್ ಮಾಡ್ಬೇಕು. ಏನು ಮಾಡಿಲ್ಲ ಹಾಗೆ ನಿವೇಶನ ಇಟ್ಕೊಂಡಿದ್ರಿ ಅಂದಾಗ ನಾವು ನಿಮ್ಗೆ ಇನ್ಮೇಲೆ ದಂಡ ಹಾಕ್ತೀವಿ ಅಂತ ಅವ್ರಿಗೆ ರಿಪ್ಲೈ ಕೊಟ್ಟಿದ್ದಾರೆ. ಸೊ ಇದ್ರ ಜೊತೆಗೆ ಇನ್ನೊಂದು ಇನ್ಫಾರ್ಮೇಶನ್ ಹಂಚ್ಕೊಂತ ಇದ್ದಾರೆ. ಏನಪ್ಪ ಇದು ಅಂದಾಗ, ಒಂದು ಪ್ರಾಪರ್ಟಿನ ಲೀಸ್ ಅಗ್ರಿಮೆಂಟ್ ಇದ್ದಾಗ ಯಾವುದೇ ಕಾರಣಕ್ಕೂ ಮಾರಬಾರ್ದಾಗಿತ್ತು. ಯಾಕಂದ್ರೆ ಲೀಸ್ ಅಗ್ರಿಮೆಂಟ್ ಇರೋ ಪ್ರಾಪರ್ಟಿ ಸೇಲ್ ಡೀಡ್ ಆಗೋವರೆಗೂ ಇನ್ನೊಬ್ರಿಗೆ ಮಾರಬಾರ್ದಾಗಿತ್ತು. ಈಗ BDAದವರು ಅದನ್ನು ಒಂದು ಆಫರ್ ಕೊಟ್ಟಿದ್ದಾರೆ. ನಿಮ್ಗೆ ಏನಾದರೂ ಮಾರಬೇಕು ಅಂದಾಗ ಮಾರ್ಬೋದು, ಆದರೆ ಅದಕ್ಕೆ 25% ಏನು ಚಾರ್ಜಸ್ ಇದೆಯೋ ಅದನ್ನ BDA ಸಂದಾಯ ಮಾಡ್ಬಿಟ್ರಿ ಅಂದಾಗ ನಿಮ್ಮ ಸೈಟ್ನ ಆರಾಮಾಗಿ ಬೇರೆಯವ್ರಿಗೆ ಮಾರ್ಬೋದು ಅಂತಾನು ಒಂದು ಆಫರ್ ಕೊಡ್ತಾ ಇದ್ದಾರೆ. ಚೆನ್ನಾಗಿದೆ ಅಲ್ವಾ ಈ ಆಫರು? ಇದೇ ತರದ ಹೆಚ್ಚಿನ ಇನ್ಫಾರ್ಮೇಶನ್ಗಳನ್ನ ನಿಮ್ ಜೊತೆ ಹಂಚ್ಕೊಂತಾ ಇರ್ತೀನಿ, ರೆಗ್ಯುಲರ್ ಆಗಿ ವಿಡಿಯೋ ಮಾಡ್ತಾ ಇರ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಬಗ್ಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಕೀಪ್ ಸಪೋರ್ಟ್ ಮೀ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ.